ಎಡಚರ-ಇಸ್ಲಾಮಿಕ್ ಕಾರ್ಯಕರ್ತರಿದ್ದ ಹಡಗು ಇಸ್ರೇಲ್ ವಶ. ಗ್ರೇಟಾ ಥನ್ಬರ್ಗ್ ನೇತೃತ್ವದಲ್ಲಿ ಗಾಜಾ ಕಡೆಗೆ ಸಾಗುತ್ತಿದ್ದ ಹಡಗು. ಇಸ್ರೇಲ್ನ ಗಾಜಾ ನೌಕಾ ದಿಗ್ಬಂಧನವನ್ನು ಭೇದಿಸಲು ಪ್ರಯತ್ನಿಸ್ತಾ ಇದ್ದ ಎಡಪಂಥೀಯರು ಮತ್ತು ಇಸ್ಲಾಮಿಕ್ ಕಾರ್ಯಕರ್ತರನ್ನು ಹೊಂದಿದ್ದ ಮೆಡೆಲಿನ್ ಎಂಬ ದೋಣಿಯನ್ನು ಇಸ್ರೇಲ್ ಸೇನೆ ತಡೆದಿದೆ. ಗಾಜಾದ ಕಡೆಗೆ ಪ್ರಯಾಣಿಸ್ತಾ ಇದ್ದ ಗ್ರೇಟಾ ಥನ್ಬರ್ಗ್ ಮತ್ತು ಇತರ 11 ಜನರಿದ್ದ ಹಡಗನ್ನು ಇಸ್ರೇಲ್ ಪಡೆಗಳು ವಶಕ್ಕೆ ಪಡೆದುಕೊಂಡಿದೆ. ಹಡಗು ನಮ್ಮ ತೀರಕ್ಕೆ ತಲುಪುತ್ತಿದೆ, ಎಲ್ಲವೂ ಸುರಕ್ಷಿತರಾಗಿದ್ದಾರೆ ಎಂದು ಇಸ್ರೇಲ್ ವಿದೇಶಾಂಗ ಸಚಿವಾಲಯ ಮಾಹಿತಿ ನೀಡಿದೆ. ಆದರೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಫ್ರೀಡಂ ಫ್ಲೋಟಿಲ್ಲಾ ಒಕ್ಕೂಟ ನಮ್ಮ ಕಾರ್ಯಕರ್ತರಿದ್ದ ಹಡಗನ್ನು ಇಸ್ರೇಲ್ ಅಪಹರಣ ಮಾಡಿದೆ ಎಂದು ಆರೋಪಿಸಿದೆ. ಈ ಹಡಗಿನಲ್ಲಿ ಸ್ವೀಡಿಷ್ ಎಡಪಂಥೀಯ ಕಾರ್ಯಕರ್ತೆ ಮತ್ತು ವೋಗಿಸಂನ ಪ್ರಮುಖ Greta Thunberg, French European Parliament ಸದಸ್ಯೆ ರೀಮಾ ಹಸನ್ ಮತ್ತು ಜರ್ಮನ್ ಕಾರ್ಯಕರ್ತೆ ಯಾಸ್ಮಿನ್ ಅಕರ್ ಸೇರಿದಂತೆ ಹಲವು ಮಂದಿ ಇದ್ದರು ಎನ್ನಲಾಗಿದೆ. ಹಮಾಸ್ ಸಮುದ್ರದ ಮೂಲಕ ಶಸ್ತ್ರಾಸ್ತ್ರಗಳ ಕಳ್ಳಸಾಗಾಣಿಕೆ ಮಾಡುವುದನ್ನು ತಡೆಯಲು ವಿಧಿಸಲಾಗಿರುವ ನೌಕಾ ದಿಗ್ಬಂಧನವನ್ನು ಬೈಪಾಸ್ ಮಾಡಲು ಯಾವುದೇ ಹಡಗಿಗೂ ನಾವು ಅನುಮತಿ ನೀಡುವುದಿಲ್ಲ ಎಂದು ಇಸ್ರೇಲ್ ಈ ಹಿಂದೆಯೇ ಘೋಷಿಸಿತ್ತು. ಆದರೆ ಮೆಡೆಲಿನ್ ಹಡಗು ಗಾಜಾ ಕರಾವಳಿಯನ್ನು ಸಮೀಪಿಸಿದ ತಕ್ಷಣ ಅಲರ್ಟ್ ಆದ ಇಸ್ರೇಲ್ ರಕ್ಷಣಾ ಪಡೆ ಅದನ್ನು ವಶಕ್ಕೆ ಪಡೆದಿದೆ.